ಹಾಡಿದೊಡೆ ನಿನಗೆ ನುಡಿಯನ ಹಾಡುವೆ, ಬೇಡಿದೊಡೆ ನುಡಿಯನ ಬೇಡುವೆ, ಹಾಡಿದೊಡೆ ನುಡಿಯನ ಹಾಡುವೆ, ಬೇಡಿದೊಡೆ ನುಡಿಯನ ಹಾಡುವೆ, ಬೇಡಿದೊಡೆ ನುಡಿಯನ. ಒಡೆಯಲ್ ಒಡಲ ಕೋರಿ ಎಲ್ಲ ಬಡತನವ ಬಿನ್ನೈಸುವೆ. ಒಡೆಯಲ್ ಒಡಲ ಕೋರಿ ಎಲ್ಲ ಬಡತನವ ಬಿನ್ನೈಸುವೆ. ಒಡೆಯ ಒಡೆಯ ಹಾಡಿದೊಡೆ ನುಡಿಯನ ಹಾಡುವೆ, ಬೇಡಿದೊಡೆ. ಒಡೆಯಲ್ ಒಡಲ ಕೋರಿ ಎಲ್ಲ ಬಡತನವ ಬಿನ್ನೈಸುವೆ. ಒಡೆಯಲ್ ಒಡಲ ಕೋರಿ ಎಲ್ಲ ಬಡತನವ ಬಿನ್ನೈಸುವೆ.
ಹಾಡಿದುರೆ ನುಡಿಯನ ಅಮ್ಮ ತಾಯಿ ಉಮಾಮಹೇಶ್ವರಿ, ಮಹಾದೇವನ ಸತಿಯಾಗಿ ಮಹಾರಾಕ್ಷಸರನ್ನೇ ಸಂಹರಿಸಿ ಜಗತ್ ಕಲ್ಯಾಣ ಮಾಡಿದ ನೀನು ಈ ಕಲಿಯುಗದ ರಾಕ್ಷಸರನ್ನು ಸಂಹರಿಸಲು ಮತ್ತೊಮ್ಮೆ ಧರೆಗಿಳಿದು ಅವತರಿಸಿ ಬಾ ತಾಯಿ. ನಿತ್ಯ ಭೂಮಿ ತಾಯಿಯ ಸೇವೆ, ಕುರಿ ಸೇವೆಯೇ ನಮ್ಮ ಬದುಕು, ನಮ್ಮ ಉಸಿರು ಅಂತ ಬದುಕುತ್ತಿರುವ ನಮ್ಮನ್ನ ಉದ್ಧರಿಸಲು ಧರೆಗಿಳಿದು ಬಾ ತಾಯಿ.
ಮಂಗಳ, ಈ ಮಂಗಳ ಗೌರಿ ಹಾಗೂ ಶ್ರೀ ವೀರೇಶ್ವರರ ಪೂಜೆ ಮುಗಿಯಿತೆ.
ಭವತಾಪ ಕಳೆಯುವ ಭವತಾರಿಣಿಯ ಪೂಜೆ ಮುಗಿಸಿ ನಿಮ್ಮ ದಾರಿನೇ ಕಾಯ್ತಾ ಇದೆ. ಬನ್ನಿ, ನಮಸ್ಕರಿಸಿ.
ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜಾ ವಲ್ಲಭನೆಂದು ಕರೆಸಿಕೊಂಡಿರುವ ಹರನ ಸತಿ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆ ಕೂಡ ನಿನಗೆ ಅಮ್ಮ ಎಂದು ಕೂಗಿ ಕರೆಯುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದ ತಾಯಿ. ಭೂಮಾತೆ ಅನ್ನ ಕೊಡುವ ಮಾತೆ ಎಂದು ಹಗಲಿರುಳು ಮಳೆ ಚಳೆ ಬಿಸಿಲೆನ್ನದೇ ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ತಮ್ಮಂದಿರನ್ನು ಭೀಮ ಅರ್ಜುನರಂತೆ ಬೆಳೆಸುತ್ತಿದ್ದೇವೆ. ಈ ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ ಎಂದು ಬೇಡಿಕೊಂಡೆ.
ರೀ, ಇವತ್ತ್ಯಾಕೋ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಠೋರತೆ ಕಾಣ್ತಾ ಇಲ್ವೇ?
ಹೌದು ಮಂಗಳ, ಹೌದು. ಕಠೋರತೆ ಎಂಬುದೊಂದು ಈ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆಯ ಕಟ್ಟು ಇದ್ದಂತೆ. ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡಮ್ಮ ಎಂದು ಆ ತಾಯಿಯಲ್ಲಿ ಬೇಡಿಕೊಂಡೆ.
ಅಂದ್ರೆ ಇದರ ಅರ್ಥ?
ಇದರ ಅರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ. ಮಂಗಳ, ನನ್ನ ಮಾತು ನೀ ಅಲ್ಲಗಳೆಯುವುದಿಲ್ಲೆಂದು ವಚನ ಕೊಡ್ತೀಯ?
ಇದೇನ್ರಿ ಹೇಗೆ ಕೇಳ್ತಾ ಇದ್ದೀರಾ? ಪತಿ ಆಜ್ಞೆಯನ್ನು ಪಾಲಿಸಬೇಕಾದದ್ದು ಸತಿಯಾದವಳ ಧರ್ಮ. ವಚನ ಶಾಸ್ತ್ರದಲ್ಲಿ ಹೇಳಿದಂತೆ ಪತಿಯ ಮಾತುಗಳನ್ನು ಪಾಲಿಸದೆ 108 ವ್ರತ ಮಾಡಿದರೆ ಏನು ಫಲ ಹೇಳ್ರಿ? ನಿಮ್ಮದಾದ ಯಾವುದೇ ಮಾತಿದ್ರು ನಾನ್ ನಡೆಸ್ಕೊಡ್ತೀನಿ ಅಂತ ನಿಮ್ಮ ಪಾದ ಸಾಕ್ಷಿಯಾಗಿ.
ಎದ್ದೇಳು ಮಂಗಳ, ಮೆಚ್ಚಿದೆ ಎದ್ದೇಳು ಮಂಗಳ. ನಿನ್ನ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟಿ, ಹೃದಯ ಬಡಿತ ಬದಲಾಗಿಸಿ ಬಿಟ್ಟಿ. ನಿತ್ಯ ನನ್ನ ನಿಟ್ಟುಸಿರಿನಲ್ಲಿ ಸುಟ್ಟು ದೋಮ್ರ ಕಣವಾಗಿ ಹೊರ ಹೋಗುವ ನನ್ನ ಪ್ರತಿಬಿಂಬದ ಉಸಿರಿನ ಕಣಗಳು ನಿಂತು ಹೋಗುವಂತೆ ಮಾಡಿದೆ. ನನ್ನ ಉಜ್ವಲ ಭವಿಷ್ಯದ ಈ ಮನೆಯು ರಾಮರಾಜ್ಯದ ಗೂಡಾಯಿತು. ಆದರೆ ಆ ನನ್ನ ತಮ್ಮ ಬೀರ,
ಏನಾಯ್ತ್ರಿ? ಆ ಬೀರ ಅಂತ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ.
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ತಾನು ರೋಗದ ಸಾಯುವ ಮುನ್ನ ಈ ಬೀರ ಎಂಬ ಚಿಕ್ಕ ಕೂಸನ್ನು ನನ್ನ ಕೈಗೊಪ್ಪಿಸಿ ಸತ್ತು ಹೋದಳು. ಆ ಚಿಕ್ಕ ಕೂಸನ್ನು ಇಂದು ಶಕ್ತಿವಂತ ತಮ್ಮನನ್ನಾಗಿ ಬೆಳೆಸಿದ್ದೇನೆ. ಅವನೆಂದರೆ ನನಗೆ ಪಂಚಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮನಾಗಿ ನೋಡುತ್ತಾನೆ. ಆದ ಕಾರಣ ನಾವಿಬ್ಬರು ಬೇರೆ ಬೇರೆಯ ತಾಯಿ ಮಕ್ಕಳೆಂದು ನಮ್ಮಿಬ್ಬರ ಅರ್ಥ ಮತ್ತಾರಿಗೂ ಗೊತ್ತಾಗಬಾರದು. ಆತನನ್ನು ನಿನ್ನ ಸ್ವಂತ ಮಗನೆಂದು ತಿಳಿಯಬೇಕು. ಯಾವುದೇ ಕಾಲಕ್ಕೂ ಅವನನ್ನು ಅನಾಥ ಮಗನೆಂದು ಭಾವಿಸಬಾರದು ಮಂಗಳ. ಇದೇ ನನ್ನ ಆಸೆ.
ಇದೇನ್ರಿ ಈ ರೀತಿ ಮಾತಾಡ್ತೀರಾ? ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ. ಧರ್ಮರಾಜನಂತಿರುವ ಆ ಬೀರಣ್ಣ ಇಂದಿನಿಂದ ಅನಾಥನಲ್ಲ ರೀ, ನನ್ನ ಸ್ವಂತ ಮಗ. ಇದು ನನ್ನ ರಾಮ ವಚನ ರೀ, ರಾಮ ವಚನ.
ಮೆಚ್ಚಿದ ಮಂಗಳ ಈ ನಿನ್ನ ಬುದ್ಧಿ ಶಕ್ತಿಗೆ. ಇಲ್ಲಿವರೆಗೆ ನಾ ಹುಚ್ಚನಾಗಿ ಮುಚ್ಚಿಕೊಂಡು ನನ್ನ ಕೆಚ್ಚದೆ ಕೊಚ್ಚಿ ಹೋಗುವಂತೆ ಇದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನೇ ಹಾಕಿಬಿಟ್ಟೆ. ಆ ಮಂಗಳ, ಇದಕ್ಕಿಂತ ಸಂತೋಷ ನನಗೆ ಇನ್ನೇನಿದೆ? ಬಾ, ಈ ಒಂದು ಸಂತೋಷದ ಸಮಯದಲ್ಲಿ ಗರಿಬಿಚ್ಚಿಂದ ನಲಿದ ಕುಣಿದು ಹಾಡೋಣ ಬಾ ನನ್ನೊಂದಿಗೆ.
ನನ್ನೊಲವೇ ನೀ ಬಾರೆ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಯಾಕೆ ಮುತ್ತಂದ್ರೆ ನಿಂಗೆ ಅಷ್ಟೊಂದು ನಾಚಿಕೆನಾ? ಛೀ ಕಳ್ಳಿ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ.
Mangala, what is smile ಕಣೆ, what is super. I like it. I like you ಕಣೆ, I like you. ಬೇಲೂರ ಶಿಲೆಯಂತೆ ಚಲುವೆ, ಸುರಲೋಕ
<laughs>
ಸುರಲೋಕ.
ಶಿಲೆಗಳ ಸಂಗೀತವ ಅನುದಿನ ಅನುಕ್ಷಣ ಕುಣಿಯುತ್ತಲೇ ಲಾ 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 ಲಾ.
ಅತ್ತಿಗೆ ಬಾ ಸೋದರ, ಕುರಿ ದೊಡ್ಡಿಂದ ಈಗ ಬಂದೇನಪ್ಪ?
ಹೌದಣ್ಣ, ಈ ಕುರುಬರಿಗೆ ದೀಪಾವಳಿ ಒಂದೇ ದೊಡ್ಡ ಹಬ್ಬ. ದೊಡ್ಡಿಯಲ್ಲಿದ್ದ ಕುರಿಗಳನ್ನು ಹೊರಗೆ ಬಿಟ್ಟು ದೊಡ್ಡಿಯ ಕಸವನ್ನು ಹೊಡೆದು ಕುರಿ ಮರಿಗೆ ಮೈ ತೊಳೆದು ಭಂಡಾರವನ್ನು ಹಚ್ಚಿ ಪೂಜೆ ಮಾಡಿ ಬರುವುದರೊಳಗ ಸ್ವಲ್ಪ ತಡವಾಯ್ತು ಅಣ್ಣ.
ಬಾರಪ್ಪ ಮಗ, ಕೈಕಾಲು ಮುಖ ತೊಳ್ಕೊಂಡು ಉಪ್ಪಿಟ್ಟು ತಿಂದು ಚಹಾ ಕುಡಿವಂತೆ ಬಾ.
ಅತ್ತಿಗೆ, ಈ ಬೀರನಿಗೆ ಚಾಯಕಮ್ಮ. ತಂದೆ ತಾಯಿ ಅಂತಿರುವ ನಿಮ್ಮ ಕೈ ತುತ್ತಿನಿಂದ ಕೆತ್ತಗೆಯನ್ನು ಬೆಳೆಸಿಕೊಂಡ ಈ ಬೀರ ಈಗಾಗಲೇ ಒಂದು ತಂಬಿಗೆ ಹಾಲು, ಒಂದು ಬೊಗಣಿ ಜೋಳದ ನುಚ್ಚನ್ನ ಕುಡಿದು ಬಂದಿರುವ ಅತ್ತಿಗೆ. ಅತ್ತಿಗೆ, ನಾನಂದರೆ ತಮಗೆ ಬಹಳ ಇಷ್ಟ ಅಲ್ಲವೇ?
ಯಾಕೋ ತಮ್ಮ, ಇವತ್ತು ಹೀಗೆ ಕೇಳುತ್ತಿರುವಿ? ನೀನಂದರೆ ನಮಗೆ ಪಂಚ ಪ್ರಾಣ.
ಅದ ಎಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡಿರುವನಣ್ಣ.
ಆ ಅದು ಅದು
ಯಾಕಣ್ಣ ತೊದಲಿಸುತ್ತಿರುವೆ? ಈಗ ತಾನೇ ಹೇಳಿದೆಯಲ್ಲ, ನಾನಂದರೆ ನಿನಗೆ ಪಂಚ ಪ್ರಾಣ ಅಂತ. ಅಣ್ಣ, ಒಂದ ಮರಿಗೆ 10,000 10 ಮರಿಗಳನ್ನು ಮಾರಿ 1 ಲಕ್ಷ ರೂಪಾಯಿಯನ್ನು ತಂದಿರುವನ್ನು ತೆಗೆದುಕೊಳ್ಳೋಣ.
ತಮ್ಮ, ಎಂತ ಸಾಧನೆ ಸೋದರ, ಎಂತ ಸಾಧನೆ ಸೋದರ ನಿನ್ನದು. ಈ ನಿನ್ನ ದುಡಿಮೆಯನ್ನು ನಾನು ಎಷ್ಟು ಬಣ್ಣಿಸಿದರೂ ಸಾಲದು. ನನ್ನ ಸಂಸಾರ ನಡೆಯುವುದೇ ಈ ನಿನ್ನ ಕುರಿಮರಿಯಿಂದ. ನಾನೆಷ್ಟೇ ಹೊಲ ಉತ್ತಿ ಉಳಿವಿಕೊಂಡು ಬೆಳೆದರು 2 ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆ ನಾಶವಾಗಿ ಈ ನೇಗಿಲಿ ಯೋಗಿಯು ನೀವೇ ದುಡಿದು ತಂದು ತಿಂದು ತೇಗುವ ಭೋಗಿಯಾಗಿದ್ದಾನೆ. ಈ ವರ್ಷವಂತೂ ಮಳೆ ಇಲ್ಲದೆ ಬೆಳೆಯೇ ಇಲ್ಲ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇ ಏತಕ್ಕೆ ಅಣ್ಣ? ನೀನು ನೇಗಲಿ ಯೋಗಿ ಎಂದು ಭೋಗಿಯಲ್ಲ, ಭೋಗಿಯಲ್ಲ. ಜಗತ್ತಿಗೆ ಉತ್ತಿ ಬೆಳೆಯದಿದ್ದರೆ ಜಗವೆಲ್ಲ ಹಾಳಾಗಿ ಹೋಗುವುದು. ನೀನು ಉತ್ತಿ ಬಿತ್ತಿ ಜಗತ್ತಿಗೆ ಅನ್ನ ಹಾಕದಿದ್ದರೆ ಜಗತ್ತಿಗೆ ಬರಗಾಲ ಬಂದಂತೆ ಅಣ್ಣ, ಬರಗಾಲ ಬಂದಂತೆ. ನಿನ್ನ ನಿತ್ಯ ಕಾಯಕಾಲವೇ
ಎಂತ ವಿಚಾರ ಶಕ್ತಿ ಅಡಗಿದೆ ಸೋದರ ನಿನ್ನಲ್ಲಿ. ನಿನಗೆ ಕಾಯಕದ ಅರ್ಥವು ಗೊತ್ತೇ?
ಅಣ್ಣ? ನಿನ್ನ ತಮ್ಮನಾಗಿ ಜನಿಸಿ ಬಂದಿರುವ ನನಗೆ ಅಷ್ಟು ತಿಳಿಯುವುದಿಲ್ಲ ನನ್ನ. ಕೇಳಣ್ಣ ಯೋಗಿಯ ಅರ್ಥವನ್ನು. ಅಂಗಹೀನ ಅಂಧ ಅನಾಥ ಮಕ್ಕಳಿಗೆ ತಂದೆಯಾಗಿ, ಮೂಕರಿಗೆ ಮೇಘನಾದನವಾಗಿ, ಕಲೆ ಸಂಗೀತವನ್ನು ಹೇಳಿಕೊಟ್ಟ ಗದಗಿನ ಪುಟ್ಟರಾಜರು ಗಾನಯೋಗಿಯಲ್ಲವೇ? ಲಕ್ಷ ಲಕ್ಷ ಮಕ್ಕಳಿಗೆ ವಿದ್ಯೆದಾನ ಮಾಡಿ ಅನೇಕ ಶಿಕ್ಷಣ ಸೌಖ್ಯವನ್ನು ಕಟ್ಟಿ ತ್ರಿವೇದ ದಾಸ ಯೋಗಿಯಾಗಿ ಹೋದಲ್ಲ ಸಿದ್ಧಗಂಗಾ ಮಹಾಸ್ವಾಮಿಗಳು, ಅವರು ಶಿವಯೋಗಿಯಲ್ಲವೇ? ಹಳ್ಳಿ ಹಳ್ಳಿಗೆ ಸಂಚಾರ ಮಾಡುತ್ತಾ ಕೋಟ ಜಪ ಯೋಧೆ ಮಾಡಿಸುತ್ತಾ ತನ್ನ ಭಕ್ತರಿಗೆ ದೀಕ್ಷೆಯನ್ನು ಕೊಟ್ಟು ಈ ಮೋಸಮಯ ಶರೀರವನ್ನು ಮಂತ್ರಮಯ ಶರೀರವನ್ನಾಗಿ ಮಾಡಿದ ಆ ಸದಾನಂದ ಮಹಾಸ್ವಾಮಿಗಳು ಸಂಚಾರ ಯೋಗಿ ಅಲ್ಲವೇ? ಅಣ್ಣ, ಹುಟ್ಟಿನಿಂದ ಕಾಂಚನನ್ನು ಕಾಲಲ್ಲಿ ಸರಿಸಿ ಆಶಯವನ್ನು ತ್ಯಜಿಸಿ ಜೇಬುವಿಲ್ಲದ ಶರ್ಟನ್ನು ಉಟ್ಟು ಹಳ್ಳಿ ಹಳ್ಳಿಗೆ ತಿರುಗುತ್ತಾ ಎಲ್ಲರಿಗೆ ಪ್ರವಚನ ಮಾಡುತ್ತ ತಾವು ಸಾಯಿ ಮುಂದೆ ಒಂದು ಲೇಖನಿಯನ್ನು ಬರೆದಿಟ್ಟರು. ಸತ್ಯವಿಲ್ಲ ಸತ್ಯವಿಲ್ಲ, ಸಹಜವಿಲ್ಲ ಸತ್ಯವೂ ಇಲ್ಲ, ಜೀವ ಇಲ್ಲದ ಮೇಲೆ ನಾನು ಇಲ್ಲ ನೀನು ಇಲ್ಲ ಇಲ್ಲ ಎಂಬುದೇ ಒಂದು ಲೇಖನಿಯನ್ನು ಬರೆದಿಟ್ಟು ಶಿವದೀನರಾಗಿ ಶ್ರೀ ಬಿಜಾಪುರ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಅವರು ಜ್ಞಾನಿಯೋಗಿಯಾದರು ಅಣ್ಣ.
ತಮ್ಮ, ಎಂತ ಮಾತುಗಳಿವು!
ಅಣ್ಣ, ಇಷ್ಟೇ ಕಣ್ಣ, ಇನ್ನೂ ಕೇಳುವ. ಸೃಷ್ಟಿಕರ್ತ ನಿರ್ಮಿಸಿದ ಜಗದಲ್ಲಿ ಚಳಿ ಮಳಿ ಬಿಸಿಲನ್ನದೆ ಉತ್ತಿ ಬಿತ್ತಿ ಜಗತ್ತಿಗೆ ಅನ್ನ ಹಾಕುವ ನೀನೊಬ್ಬ ನೇಗಲಿ ಯೋಗಿ ಅಣ್ಣ, ನೀನೊಬ್ಬ ನೇಗಲಿ ಯೋಗಿ.
ತಮ್ಮ, ನಿನ್ನ ಒಂದೊಂದು ಮಾತುಗಳನ್ನು ಕೇಳಿ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಏನಿದೆಲ್ಲ ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ್, ನಿನ್ನ ಅಭ್ಯಾಸ ಹೇಗೆ ಚೆನ್ನಾಗಿ ನಡೆದಿದೆ ತಾನೇ?
ಡಿಗ್ರಿ ಅಭ್ಯಾಸ ಚೆನ್ನಾಗಿದೆ ಅತ್ತಿಗೆ, ಆದರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ, ಈಗ ತಾನೇ ಮರಿ ಮಾರಿ ತಂದು ಕೊಟ್ಟಿರೋ ಹಣ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಕೊಟ್ಟು ಅಣ್ಣ.
ಎಷ್ಟು ಬೇಕಾಗಿವೆ ತಮ್ಮ?
25,000 ರೂಪಾಯಿ ಕೊಟ್ಟು ಬಿಡೋಣ.
ಆಯ್ತಮ್ಮ, ಆಯ್ತಪ್ಪ ತಮ್ಮ, ತೆಗೆದುಕೋ. ಹಣವೆಂದ ಮೇಲೆ ಹಿಡಿತದಿಂದಿರಬೇಕು ಅಷ್ಟೇ.
ಆಯ್ತಣ್ಣ.
ನೋಡಿದ್ರೇನ್ರಿ, ನಮ್ಮ ಸಂಸಾರ ಇವಾಗ ಅದೆಷ್ಟೊಂದು ಆನಂದ ಸಾಗರವಾಗಿದೆ ಅಂತ.
ಈ ನನ್ನ ತಮ್ಮಂದಿರೇ ನನಗ ಸರ್ವ ಆಸ್ತಿ. ಇವರನ್ನು ಬಿಟ್ಟು ಇನ್ನೇನಿದೆ? ಬನ್ನಿರಪ್ಪ, ಹಾಡನ್ನು ಹಾಡೋಣ ಬನ್ನಿರು.